ಹಲೋ ಫ್ರೆಂಡ್ಸ್, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಮೇಲ್ದೆಲ್ಲ ತೋರಿಸಿದ್ದೀನಿ, ಇವಾಗ ಫೀಮೇಲ್ದೆಲ್ಲ ತೋರಿಸ್ತೀನಿ ಐಶೈನು. ಬನ್ನಿ ಒಂದೊಂದೇ ನೋಡೋಣ.
ಇದು ಮಕ್ಷಿದು ನೋಡ್ಬೋದು, ಫೀಮೇಲ್ ಇದು. ಬನ್ನಿ ಪ್ಯಾಟ್ರನ್ ನೋಡೋಣ.
ಮಕ್ಷಿ ಇದು.
ಇದು ಕಣ್ಣು ನೋಡ್ಬೋದು, ಇದು ರೇಕ್ದಾರು ಫುಲ್ಲು ನೋಡ್ಬೋದು, ರವೆ ರವೆ ಆಗಿ ಎಷ್ಟು ಚೆನ್ನಾಗೈತೆ. ಲಾಸ್ಟ್ ಟೈಮ್ ಎರಡು ಪಟ ತೋರಿಸ್ದ್ನಲ್ಲ, ಇದೇ ಅದ್ರ ಅಮ್ಮ. ಕಮೆಂಟ್ ಮಾಡಿ ಕಣ್ಣು ಹೆಂಗೈತಂತ. ಬನ್ನಿ ಪ್ಯಾಟ್ರನ್ ನೋಡೋಣ.
ರೇಕ್ದಾರ್ ಇದು.
ಮೊನ್ನೆ ಹೊಸ ಅಕ್ಕಿ ತಂದಿದ್ನಲ್ಲ ಅದರದ್ದಿದು. ಪ್ಯೂರ್ ಹಾಲು ಥರ ಎಷ್ಟು ನೀಟಾಗಿ ಗೋಲ್ಡ್ ಶೇಡಲ್ಲಿ ಐತೆ ನೋಡ್ಬೋದು. ಬನ್ನಿ ಇದ್ರ ಪ್ಯಾಟ್ರನ್ ನೋಡೋಣ. ಇದು ಕತಂಗ್ದು ಫುಲ್ ನೋಡ್ಬೋದು ಹೆಂಗೈತೆ ಕಣ್ಣು. ಇನ್ನು ಮೂರು ಕಲಿ ಪಟ್ಟ, ಇನ್ನೂ ತುಂಬ ಟರ್ನ್ ಆಗುತ್ತೆ. ಬನ್ನಿ ಇದ್ರ ಪ್ಯಾಟ್ರನ್ ನೋಡೋಣ.
ಇನ್ನು ಮೂರು ಕಲಿ ಪಟ ನೋಡ್ಬೋದು ಹೆಂಗೈತೆ. ಇದನ್ನ ಆರ್ಸಕ್ಕಂತ ಇದ್ದೀನಿ, ನೋಡೋಣ. ರೆಕ್ಕೆ ಎಲ್ಲ ಕಿತ್ಕೊಟ್ರೆ ಒಂದು 6 ಕಲ್ಲಿ ಆಗುತ್ತೆ. ಇದನ್ನ ಮತ್ತು ನಮ್ಮ ಭೀಮಾ ಇನ್ನು ಪಟಗಳೆಲ್ಲ ಮಾಡಿಸ್ತೀನಿ, ಅದನ್ನೆಲ್ಲ ಒಂದೇ ಸಲ ಆರಿಸ್ತೀನಿ.
ಇದು ಸುರ್ಮಿ, ಇದ್ರ ಕಣ್ಣು ತುಂಬ ಹಳೇ ಲೈನು, 4-5 ವರ್ಷದಿಂದ ನನ್ನ ಹತ್ರನೇ ಐತೆ. ರೌಂಡ್ ಬುಲ್ಡೆ ನೋಡ್ಬೋದು, ತುಂಬ ರೇರ್ ಇದೆಲ್ಲ. ಕಣ್ಣು ನೋಡ್ಬೋದು. ಬನ್ನಿ ಇದ್ರ ಪ್ಯಾಟ್ರನ್ ನೋಡೋಣ.
ಇವಾಗೇನು ಮರಿ ಐತೆ ಅದ್ರ ಅಮ್ಮನೇ ಇದು ನೋಡ್ಬೋದು. ಸುರ್ಮಿ
ನೋಡ್ಬೋದು. ಇದು ಇನ್ನೂ ಒಂದು ದಸ್ತ ಅಕ್ಕಿ ಅವೆಲ್ಲ ಕಣ್ಣು ಎಷ್ಟು ಚೆನ್ನಾಗೈತೆ. ನನಗೆ ಈ ಥರ ಕಣ್ಣುಗಳೇ ತುಂಬ ಇಷ್ಟ ಆಗೋದು. ಬ್ಲ್ಯಾಕ್ ಔಟ್ಲೈನು ಚೆನ್ನಾಗೈತೆ ಫುಲ್ಲು. ಇದು ಪಟ್ಟದಲ್ಲ ಇನ್ನೊಂದು ಕಣ್ಣಿಲ್ಲ ಇದ್ರದ್ದು.
ಇನ್ನೊಂದು ಕಣ್ಣೇ ಇಲ್ಲ, ಪಟದಲ್ಲೇ ಹೋಯ್ತು ಇದ್ರದ್ದು ಇನ್ನೊಂದು ಕಣ್ಣು. ಬನ್ನಿ ಇದ್ರ ಪ್ಯಾಟ್ರನ್ ನೋಡೋಣ.
ಇದು ಸಬ್ಜಾ, ನಮ್ಮ ಫೇವ್ರೇಟ್ ಅಕ್ಕಿ ಇದು. ಕಣ್ಣು ನೋಡ್ಬೋದು, ಇಲ್ಲಿಂದಾನೇ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಜೊತೆ ಹಾಕಿದ್ದೀನಿ, ನೋಡೋಣ.
ಇದೇ ಲಾಸ್ಟ್ ಮೇಲು. ಸೇಮ್ ಅದು ಇದು ಸೇಮ್ ಕಣ್ಣು. ಅದಕ್ಕೆ ಜಾಸ್ತಿ ಬ್ಲ್ಯಾಕ್ ಅನಾರಿ ಐತೆ, ಇದಕ್ಕಿಲ್ಲ. ಒಳ್ಳೆ ಬಾಜಿ ಐತೆ ಇದರಲ್ಲಿ. ನೋಡ್ಬೋದು ಕಣ್ಣು ಎಷ್ಟು ಚೆನ್ನಾಗೈತೆ. ಕಾರ್ಬನ್ ಒಂಥರ ಕಾರ್ಬನು ಗೋಲ್ಡ್ ಶೇಡ್ ಎಲ್ಲ ಚೆನ್ನಾಗೈತೆ ಇದರಲ್ಲಿ. ಇದೇ ಲಾಸ್ಟ್ ಹಾಕಿ ಇದ್ರ ಪ್ಯಾಟ್ರನ್ ತೋರಿಸ್ತೀನಿ ಬನ್ನಿ ಗೈಸ್.
ನೋಡ್ಬೋದು ಎಣ್ಣಕ್ಕೆ ಎಲ್ಲ ಮೊಟ್ಟೆಗೆ ಬಂದೈತೆ, ನೋಡೋಣ ಏನಾಗುತ್ತೋ. ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಲೈಕ್ಸು ಬರ್ತಾಯಿಲ್ಲ, ಕಮ್ಮಿ ನೋಡ್ತಾ ಇದ್ದೀರಾ, ಲೈಕ್ಸೇ ಮಾಡ್ತಾಯಿಲ್ಲ. ಲೈಕ್ ಮಾಡಿ. ಎಲ್ಲರೂ ವೀಡಿಯೋ ನೋಡ್ತಾ ಇದ್ದೀರಾ, ವ್ಯೂಸ್ ಚೆನ್ನಾಗಿ ಬರ್ತೈತೆ. ಒಂದೇ ಒಂದು ವೀಡಿಯೋ ಮಾತ್ರ 350 ಜನ ನೋಡೋರೆ, ಲೈಕ್ಸ್ ಕಮ್ಮಿ ಬರ್ತೈತೆ. ಹಂಗೆ ಶಾರ್ಟ್ ವೀಡಿಯೋ ಆಗ್ತೈತೆ, ಅದೆಲ್ಲ ಚೆನ್ನಾಗಿ ಓಡ್ತೈತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅದಕ್ಕೊಂದು ಇದಿರುತ್ತೆ, ಏನಂತಾರೆ ಐ ಡ್ರಾಪ್ಸ್ ಇರುತ್ತೆ. ಅದು ಮೂರು ಇರುತ್ತೆ. ಅದರಲ್ಲಿ ನಾನು ಯಾವ್ದು ಯೂಸ್ ಮಾಡ್ತೀನೋ ಅದು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋ ತೋರಿಸ್ಕೊಡ್ತೀನಿ ಅದೆಲ್ಲ. ಇವತ್ತಿನ ಟಾಪಿಕ್ ಇಷ್ಟೇ. ಪಾರ್ಟ್ 1 ಮಾಡಿದ್ದೀನಿ ಮೇಲ್ದು, ಇವಾಗ ಪಾರ್ಟ್ 2 ಫೀಮೇಲ್ ಮಾಡಿದ್ದೀನಿ. ಎಲ್ಲ ಯಾವ ಥರ ಐತೆ ಐಶೈನ್ ಎಲ್ಲ ತೋರಿಸಿದ್ದೀನಿ. ಫೀಮೇಲ್ದು ಮೇಲು ತೋರಿಸಿದ್ದೀನಿ, ಫೀಮೇಲು ತೋರಿಸಿದ್ದೀನಿ. ಮೇಲ್ ಚೆನ್ನಾಗೈತೆ, ಫೀಮೇಲ್ ಚೆನ್ನಾಗೈತಾ ಕಮೆಂಟ್ ಮಾಡಿ. ನೋಡ್ಬೋದು, ಇಷ್ಟ ಇರೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದೆಲ್ಲ ಕಮೆಂಟ್ ಮಾಡಿ. ಫಿಮೇಲೆಲ್ಲ ನಾನು ಗಾಬರಿ ಆದರೂ ಮಾಡಿದ್ದೀನಿ, ಒಬ್ಬನೇ ಇದ್ರೂ ಮಾಡಿದ್ದೀನಿ. ಎಲ್ಲ ನೋಡಲಿ ವ್ಯೂವರ್ಸ್ ಯಾವ ಥರ ಐತೆ. ಬಿಗಿನರ್ಸ್ಗೆಲ್ಲ ಯಾವ ಥರ ಐಸು ಚೂಸ್ ಮಾಡಬೇಕಂದ್ರೆ ಈ ಸಲ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಯಾವ ಥರ ಬೇಕೋ ಆ ಥರ ನನ್ಗೆ ಇಷ್ಟ ಆಗಿರೋದು ನಾನೆಲ್ಲ ಚೂಸ್ ಮಾಡಿ ಈ ಥರ ಪೇರು ಹಾಕಿದ್ದೀನಿ. ಚೆನ್ನಾಗಿ ರಿಸಲ್ಟು ಬರ್ತೈತೆ ಎಲ್ಲ ಪಟದಲ್ಲಿ. ಎಲ್ಲ 2-3 ಕಡೆಗೆ ಏಟ್ ಎತ್ಕೊಂಡೈತೆ ಪಟ ಎಲ್ಲ, ರೆಕ್ಕೆ ಹೊಡೆದಿಕ್ಕಿದ್ದೀನಿ. ನಾನು ಆರ್ಸಲ್ಲ, ನಮ್ಮ ಫ್ರೆಂಡಿಗೆಲ್ಲ ಕೊಟ್ಟಿದ್ದೀನಿ. ನಾನು ಬರೀ ಇವಾಗ ಇನ್ನೊಂದು ಮರಿ ಐತೆ, ಇದನ್ನ ಫ್ರೆಂಡ್ ಮೋಸ್ಟ್ಲಿ ಕೊಡ್ಬೋದು. ಸುರ್ಮಿ ಮತ್ತು ರೇಗ್ದಾರು ಒಳ್ಳೆ ಪಟ ಚೆನ್ನಾಗಿ ಬಂದೈತೆ. ಒಂದೇ ಒಂದು ಕಡಲೆಕಾಳು ತಿಂದಿಲ್ಲ, ಆದರೂ ನೋಡ್ಬೋದು ಪಟ ಎಷ್ಟು ಚೆನ್ನಾಗಿ ಬಂದೈತೆ. ಎಲ್ಲರೂ ಇಷ್ಟು ಚಿಕ್ಕ ಪಟ ಬಂದಿದೆ, ಏನು ಮಾಡ್ತೀರಾ ನೀವು? ಕಡಲೆಕಾಳ್ದು ಚಿಪ್ಪೆ ಬಿಡಿಸಿ ಇದಕ್ಕೆ ಒಂದು 20-20 ಕೊಡಿರಿ. ಅಪ್ಪ ಅಮ್ಮಗೆ ಫುಲ್ಲು ಒಂದೊಂದಕ್ಕೆ 20-20 ಕೊಡಿರಿ. ಅವಾಗ ಮರಿ ತುಂಬ ಬೇಗ ಗ್ರೋತ್ ಬರುತ್ತೆ, ಚೆನ್ನಾಗಿ ಚೀಕಲ್ಲಾಗ್ದಿರಂಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಅಷ್ಟೇ ಇವತ್ತಿನ ಟಾಪಿಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಐ ಡ್ರಾಪ್ಸ್ ತೋರಿಸ್ತೀನಿ. Thank you guys.